ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to couples vlog. ಇವತ್ತೇನಪ್ಪ ಲಾಗ್ ಅಂತ ತಮಿಳೊಳಗೆ ಎಲ್ಲರೂ ನೋಡಿರ್ತೀರಿ. ಈ ಲಾಗ್ ಒಳಗೆ ಪ್ರೇಮು ಇಲ್ಲ, ಕೆಲ್ಸಕ್ಕೆ ಹೋಗ್ಯಾನ, ಫೋನ್ ಬಿಟ್ಟು ಹೋಗ್ಯಾನ. ನಾನು ಮತ್ತು ನಮ್ಮ ಅತ್ತೆಯವ್ರ ವಿಡಿಯೋ ಮಾಡಾಕತ್ತೀವಿ. ಮೊನ್ನೆ ವಿಡಿಯೋ ಮಾಡಿದ್ದಕ್ಕೂ ಎಲ್ಲರಿಗೂ ಚಲೋ ಅಂತ ಕಮೆಂಟ್ ಮಾಡಿರಿ, ಎಲ್ಲರಿಗೂ thanks ಹೇಳಕ್ಕೆ ಇಷ್ಟ ಇಷ್ಟಪಡ್ತೀನಿ ಇದೇ ಲಾಗಿಂದ. ಮತ್ತು ಇವತ್ತು ಏನು ಲಾಗಪ್ಪ ಅಂದ್ರೆ ನಮ್ಮ ಅತ್ತೆಯವ್ರ ಕೈಲೇ ಸ್ವೀಟ್ ಏನು ಮಾಡ್ತೀರಿ?
ಏನಂದ್ರೆ
ಏನಂದ್ರೆ ಮಾದ್ಲಿ ಮಾಡಿಸ್ತೀನಿ ಅವ್ರ ಕೈಲೇ.
ಮಾದ್ಲಿ ಮಾಡ್ತೀವಿ.
ಇವತ್ತು ಅವರೇ ಪೂಜೆ ಮಾಡ್ಯಾರ, ಯಾಕೆ ಅವ್ರಿಗೂ ಮನ್ಸಿಗೆ ಸಮಾಧಾನ ಇರಲಿಲ್ಲ ಅಂತ ಒಂದು ಸ್ವಲ್ಪ ಅವರೇ ಪೂಜೆ ಮಾಡಿದರು. ಪೂಜೆ ಮಾಡಿ ರೆಡಿ ಆಗ್ಯಾರ. ಈಗ ಪೂಜೆ ಮಾಡಿ ರೆಡಿಯಾಗಿ ಸದಾ ಅವ್ರ ಕೈಲೇ ಮಾದ್ಲಿ ಮಾಡಿಸ್ತೀನಿ. ಮಾದ್ಲಿ ಅಂತ ಇಲ್ಲಿ ಗೊತ್ತೈತೆ ಇಲ್ಲ ಗೊತ್ತಿಲ್ಲ, ನಮ್ಮೂರ ಕಡೆ ಮಾಡ್ತಾರಲ್ಲ ಮಾದ್ಲಿ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ನೀವು ವಿಶ್ ಮಾಡಿಬಿಡ್ರಿ.
ಹ್ಞೂ ಎಲ್ಲ ಏನು
ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭ.
ಗೌರಿ ಗಣೇಶನ ಶುಭಾಶಯಗಳು.
ಹಾಂ, ಎಲ್ಲರಿಗೂ
ಎಲ್ಲರಿಗೂ ಆಯ್ತು.
ಎಲ್ಲರಿಗೂ ಹಾಯ್.
ಬಿಡು, ಬಾ ಬಾ ಬಾ.
ಸ್ಟಾರ್ಟ್ ಮಾಡೋಣ. ನನ್ನ ಮೂಗಿಗೆ ಮೊನ್ನೆ ಚೋಡ ಮಾಡಾಕತ್ತಿದ್ದೆ, ಬೆಳ್ಳುಳ್ಳಿ ಫ್ರೈ ಮಾಡಾಕತ್ತಿದ್ನೆಲ್ಲ, ಬೆಳ್ಳುಳ್ಳಿ ಬಂದು ಟಬ್ ಅನ್ಸಿಡ್ಬಿಡ್ತು, ಹಿಂಗಾಗೈತಿ. ಅದಕ್ಕೆ ಸ್ವಲ್ಪ ಪೌಡ್ರ್ ಹಚ್ಕೊಂಡು ಬರೀ ಸ್ಟಾರ್ಟ್ ಮಾಡು. ಮೊದ್ಲಿ ಮಾಡಕ್ಕೆ ಏನೇನು ಐಟಮ್ಸ್ ಬೇಕಂತ ನಮ್ಮ ಅತ್ತೆಯವ್ರು ಹೇಳ್ತಾರೆ, ಬರ್ರಿ. ಹಾಂ, ಏನೇನು ಬೇಕ್ರಿ? ಫಸ್ಟ್ ಏನು ಬೇಕ್ರಿ?
ಫಸ್ಟ ಹಿಟ್ಟು, ಗೋಧಿ ಹಿಟ್ಟು, ಸ್ವಲ್ಪ ರವೆ, ರವೆ, ಬೆಲ್ಲ, ಪುಟಾಣಿ, ಶೇಂಗಾ, ಏಲಕ್ಕಿ.
ಹಾಂ ರೀ. ಹಾಂ, ಗೋಧಿ ಹಿಟ್ಟು ರೀ. ಹಾಂ ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ, ಇಷ್ಟು ಐಟಮ್ ರೀ.
ಹ್ಞೂ ಫಸ್ಟ್ ರವೆ, ಇದು ಫಸ್ಟ್ ಹಿಟ್ಟು, ಹಿಟ್ಟು ರವೆ ಹಾಕಿ ಹಿಟ್ಟು ನಾದೋದು.
ಫಸ್ಟ್ ಏನು ಮಾಡ್ಬೇಕ್ರಿ ಈಗ? ಹಾಂ ರೀ. ಹಿಟ್ಟು ನಾದ್ಬೇಕ್ರಿ?
ಹ್ಞೂ ಹಿಟ್ಟು ನಾದಿ ಆಮೇಲೆ ಚಪಾತಿ ಮಾಡೋದು.
ಹಾಂ, ಆಯ್ತು. ಹಾಂ ಹಾಂ, ಮಾಡಾಕತ್ರಿ.
ಚಪಾತಿ ಮಾಡಿ.
ತೋರಿಸ್ತೀನಿ ಒಂದೊಂದು ಅವ್ರು ಏನೇನು ಮಾಡ್ತಾರಂತ. ನಾವು ಮೂರು ಜನ ಅದೀವಿ, ಇಷ್ಟು ಹಿಟ್ಟು ತೊಗೊಂಡಾರ. ಒಂದು ಸಣ್ಣ ಕಪ್ಲೆ ಒಂದೆರಡು ಕಪ್ಪು ಹಿಟ್ಟು, ಸ್ವಲ್ಪ ರವೆ. ಇದು ಎಷ್ಟು ದಿನ ಬೇಕಾದ್ರೂ ಇಡ್ಬೋದನ್ರಿ?
ಹ್ಞೂ
ಎಷ್ಟು ದಿನ ರೀ?
ನಾಲ್ಕೈದು ದಿನ.
ನಾಲ್ಕೈದು ದಿನ ಇಡ್ಬೋದು ರೀ.
ಹ್ಞೂ ಅಳಕಂಗಿಲ್ಲ ಅದು.
ಅಳಸಲ್ರಿ.
ಬೆಲ್ಲ ಜಾಸ್ತಿ ಹಾಕ್ಬೇಕು ಅದಕ್ಕೆ.
ಹಾಂ, ಅಂದ್ರೆ ಅಳಸಲ್ರಿ.
ಹ್ಞೂ ಹ್ಞೂ
ಹಾಂ, ರವೆ ಹಾಕೋದ್ರಿ.
ಹ್ಞೂ
ಒಂದು ಕಪ್ಪು ರವೆ, ಒಂದು ಕಪ್ ಹಾಕೋಬೇಕನ್ರಿ?
ಹ್ಞೂ ಹ್ಞೂ
ಹಾಂ, ಈ ಮಿಕ್ಸ್ ಮಾಡ್ಬೇಕೀಗ.
ಹ್ಞೂ
ಸ್ವಲ್ಪ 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 ನೀರು ಹಾಕಿ ನಾದ್ಕೋಬೇಕ್ರಿ.
ಹ್ಞೂ ಹ್ಞೂ ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾದ್ಕೋಬೇಕು.
ನೀವು ಹೇಳ್ರಿ ಹೆಂಗೆ ಹೆಂಗೆ ಮಾಡ್ಬೇಕು. ಹಾಂ ರೀ.
ನಾದ್ಕೊಂಡು ಮಾಡ್ಬೇಕು.
ಹಾಂ ರೀ. ಸಣ್ಣಗೆ ಸ್ವಲ್ಪ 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 ನೀರು ಹಾಕೊಂಡು ಈ ಥರ ನಾದ್ಕೋಬೇಕು ನೋಡಿರಿ.
ಹ್ಞೂ ಹ್ಞೂ
ಇದು ನಾವು ಮೂರು ಮೂರು ಜನಕ್ಕೆ ಆಗಷ್ಟು ಮಾಡ್ಕೊಳಕತ್ತೀವಿ. ನೀವು ಬೇಕಾದ್ರೆ ಜಾಸ್ತಿನೂ ಮಾಡ್ಕೋಬೋದು. ಹೇಳ್ತೀನಿ ನಾನು ನಿಮಗೆ ಲಾಸ್ಟಿಗೆ ಹೆಂಗೆ ಹೆಂಗೆ ಬಂದೈತೆ ಅಂತ ಟೇಸ್ಟ್. ನೀವು ಮನ್ಯಾಗ ಮಾಡ್ಕೊಳಕತ್ರಿ. ನೋಡಿರಿ ನನ್ನ ಪ್ರೇಮ್ ಹಿಂಗೆ ಹಾಕಿ ಚಂದ ಕಾಣಕತೈತಿ. ನೀಟಾಗ ಮಿದ್ಬೇಕು ಹೌದಿಲ್ರಿ? ಅದು ಗಟ್ಟಿ ಆಗೈತ್ರಿ.
ಹ್ಞೂ
ರವೆ ಹಾಕಿದ್ದಕ್ಕೆ ಸ್ವಲ್ಪ ಗಟ್ಟಿ ಆಗೈತ್ರಿ.
ಹ್ಞೂ
ಗಟ್ಟಿಗೆ ನಾದ್ಬೇಕೇನ್ರಿ ಅಳಸಗ? ನಾ ಮೀಡಿಯಮ್ ಚಪಾತಿ ಹಿಟ್ಟು ನಾತೀವಲ್ರಿ, ಹಂಗೆ ನಾದ್ಬೇಕ್ರಿ.
ಹೆಂಗಾರು ಮಾಡೋದು ಅದೇನು,
ಹಾಂ ರೀ,
ಅದನ್ನ ಇದನ್ನ ಅನ್ನಂಗಿಲ್ಲ,
ಹಾಂ ರೀ.
ಮಾಡೋದು.
ಮೊದಲು ನಮ್ಮ ಊರಾಗಿದ್ದಾಗ ಮಾಡಿ ಮಾಡಿ ಕೊಡ್ತಿದ್ರು, ಮಸ್ತ್ ಆಕಿತ್ತು. ಅದೇ ಮಾಡ್ಸಾಕತ್ತೀನಿ ಇವತ್ತು. ಹೆಂಗಿದ್ರು ಹಬ್ಬನೂ ಐತಲ್ಲ, ಶುಕ್ರವಾರನೂ ಇವತ್ತ ಪೂಜೆ ಗೀಜೆ ಮಾಡ್ಯಾರ. ಅವ್ರಿಗೂ ಸ್ವಲ್ಪ ಮನ್ಸಿಗೆ ಸಮಾಧಾನ ಆಗೈತಿ. ಇಷ್ಟು ದಿನ ಆರಾಮಿರ್ಲಿಲ್ಲ ಅವ್ರಿಗೂ, ಅದಕ್ಕೆ ನಾನೇ ಮಾಡ್ತೀನವ ಪೂಜೆ ಅಂತಂದ್ರು. ಆಯ್ತು ರೀ ಮಾಡಂತಂದೆ, ಮಾಡ್ಯಾರ ಪೂಜೆ. ಪೂಜೆ ಮಾಡಿ ರೆಡಿಯಾಗಿ ವಿಡಿಯೋ ವಿಡಿಯೋ ಮಾಡಕ್ಕೆ ರೆಡಿ ಆಗ್ಯಾರ. ಮತ್ತು ಈ ಥರ ಕಲ್ ಮ್ಯಾಗ ಹಾಕಿ ಚೆಂದಾಗಿ ಮಿದ್ದಬೇಕು ಅದನ್ನ. ಈಗ ಅದ ಇದ್ರಾಗ ಒಂದು ನಾಲ್ಕಷ್ಟು ಉಂಡೆ ಆಗ್ಯಾವು, ಇಲ್ಲ ಐದು ಆಗ್ಯಾವು. ಸ್ವಲ್ಪ ಹಿಟ್ಟು ಹಾಕೊಂಡು, ಇದೇನು ಹಿಟ್ಟು ಹೆಂಗೆ ನಾದ್ಕೊಂಡ್ರೆ ನಡಿತೈತಂತ, ಹೆಂಗೆ ಬೇಕಾದ್ರೆ ನಾದ್ಕೋಬೋದು. ಹಿಟ್ಟು ನಾದ್ಕೊಂಡ್ರಿ ಸದ ಚಪಾತಿ ಮಾಡ್ದಂಗೆ ಮಾಡ್ಬೇಕು ಹೌದಿಲ್ರಿ? ಆ ಕಡೆ ಹಂಚ್ ಕಾಯಕಿಟ್ಟಿವಿ.
ಹ್ಞೂ
ಹಾಂ, ಲಾಟಿಸ್ಬೇಕನ್ರಿ.
ಹ್ಞೂ
ಭಾಳ ಸ್ವಲ್ಪ ಬಿರುಸಿರುತ್ತ, ಸ್ವಲ್ಪ ಒಜ್ಜಿ ಹಾಕಿ ಲಟ್ಟಿಸ್ಬೇಕು. ಶೇಂಗಾ ಹುರ್ಕೋಬೇಕಾಗತ್ತ. ಒಂದು ಸ್ವಲ್ಪ ಶೇಂಗಾ ಹಸಿದು ಹಾಕಿದ್ರೆ ಹಂಗೆ ತಿನ್ನಕ್ಕೆ ಚಂದ ಆಗಂಗಿಲ್ಲ ಅದು. ಶೇಂಗಾ ಹುರಿಯಾಕತ್ತೀನಿ ಸ್ವಲ್ಪ. ಈ ಥರ ಒಂದು ಸ್ವಲ್ಪ ದಪ್ಪಗ ಇದ್ರೆ ನಡಿತೈತೆ ಹೌದಿಲ್ರಿ?
ಹ್ಞೂ
ಹಾಂ, ಎಷ್ಟು ರೀ ತೋರಿಸ್ತೀನಿ ತಡ್ರಿ. ಇಷ್ಟು ದಪ್ಪ ಇದ್ರೂ ನಡಿತೈತೆ. ಈಗ ಎಲ್ಲ ಹುರ್ಕೊಂಡಿದ್ದಾಯ್ತು. ಈ ಸದ್ಯ ನಾವು ಮಾಡಿಟ್ಟಿರುವಂತಹ ಚಪಾತಿ ಬೇಯಿಸ್ಬೇಕು. ಇದಕ್ಕೇನು ಎಣ್ಣೆ ಗಿಣ್ಣೆ ಹಚ್ಚಂಗಿಲ್ಲಿಲ್ರಿ, ಹಾಗೆ ಬೇಯಿಸೋದ್ರಿ.
ಹ್ಞೂ ಏನಿಲ್ಲ ಏನಿಲ್ಲ, ಹಂಗೆ.
ಹಾಂ, ನನಗೂ ಬರಲ್ಲ ಮಾಡಕ್ಕೆ, ಅದಕ್ಕೆ ಹಂಗೆ ನೋಡ್ದಂಗೂ ಆಗುತ್ತೆ ಕಲ್ತಂಗೂ ಆಗುತ್ತೆ ಅಂತ ಮಾಡ್ಸಾಕತ್ತೀನಿ. ನಾರ್ಮಲ್ ಚಪಾತಿ ಹೆಂಗೆ ಬೇಯಿಸ್ತಾರೆ ಹಂಗೆ ಬೇಯಿಸ್ಬೇಕು ಹೌದಿಲ್ರಿ?
ಹ್ಞೂ ಹಂಗೆ ಬೇಕು.
ಹಂಗೆ ನಾರ್ಮಲ್ ಹೆಂಗೆ ಚಪಾತಿ ಬೇಯಿಸ್ತಾರೆ ಹಂಗೆ ಬೇಯಿಸ್.
ಹ್ಞೂ ಹಂಗೆ.
ಹಂಗೆ ಮೊನ್ನೆ ಶಾರ್ಟ್ ಫಿಲ್ಮ್ ಮಾಡಿದ್ವಿ ಅಲ್ರಿ ನಾವು, ಅಂಡ ಮಂಡ ಸೊಸಿ, ಅದು ಎಲ್ಲಾರು ಚಂದ ಐತಿ ಚಂದ ಮಾಡಿರಿ ಅಂತಂದ ನೋಡ್ರಿ.
ಹ್ಞೂ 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 ಹಾಂ
ಎಲ್ಲರಿಗೂ thanks ಹೇಳ್ಬಿಡ್ರಿ, ಹಿಂಗೆ ಸಪೋರ್ಟ್ ಮಾಡ್ರಿ ಅಂತ ಹೇಳ್ಬಿಡ್ರಿ.
ಹಿಂಗೆ ಸಪೋರ್ಟ್ ಮಾಡಿರಿ, ಹಿಂಗೆ ಸಪೋರ್ಟ್ ಮಾಡಿರಿ.
ಈ ಕಡೆ ಬರ್ರಿ. ಹಾಂ
ಹ್ಞೂ
ಹೇಳ್ರಿ thanks, ಹಿಂಗೆ ಸಪೋರ್ಟ್ ಮಾಡ್ರಿ ನನ್ನ ಮಗನಿಗೆ.
ಹಿಂಗೆ ಸಪೋರ್ಟ್ ಮಾಡಿರಿ ನನ್ನ ಮಗನಿಗೆ.
ನೋಡ್ರಿ, ಇದನ್ನ ಹಿಂಗೆ ಬೇಯಿಸ್ಕೋಬೇಕು ನೀಟಾಗಿ.
ಹ್ಞೂ
ಹಾಗೆ ಎಲ್ಲ ಚಪಾತಿ ಮಾಡಿ ಇಡಾಕತ್ತಾರ. ಮಾಡಿಟ್ಕೊಂಡಿದ್ದು ಚಪಾತಿ ಮುರಿಬೇಕನ್ರಿ.
ಹ್ಞೂ
ಹಾಂ, ಇನ್ನು ನಾ ಬೇಯ್ಸಾಕತ್ತೀನಿ. ಈಗ ಒಂದೊಂದು ಮುರಿಬೇಕಂತ ಅದನ್ನ ಸಣ್ಣಾಗಿ ಮುರಿಬೇಕು.
ಹಿಂಗೆ ಎಲ್ಲ ಮುರ್ಕೊಂಡು ಇಟ್ಕೋಬೇಕು. ಹಾಂ
ಇದನ್ನ ಏನು ಮಾಡಬೇಕು, ಇದನ್ನ ಒಂದೊಂದು ಒಂದೊಂದು ಚಪಾತಿ ಮುರಿಬೇಕು ಸಣ್ಣಗೆ.
ಹಾಂ ಸಣ್ಣಾಗ್ರಿ. ಹಾಂ
ಮುರಿದು ಇನ್ನು ಭಾಳ ಸಣ್ಣ ಮಾಡ್ಬೇಕು ಇದಕ್ಕೆ.
ಹಾಂ ಪುಡಿ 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 ರೀ.
ಪುಡಿ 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 ಮಾಡಬೇಕು.
ಹ್ಞೂ
ಮಾಡಿಂದ ಬೆಲ್ಲ ಕುಡಿಸ್ಬೇಕು.
ಹಾಂ ರೀ.
ಬೆಲ್ಲ ಕುಡಿಸಿಂದ ಹ್ಞೂ ಬೆಲ್ಲ ಕುಡಿಸಿಂದ.
ಸುಡಾಕತೈತ್ರಿ. ಅಷ್ಟೊಂದು ಮಾತಾಡಕ್ ಬರಲ್ಲ ಅವ್ರಿಗೆ. ಒಂಥರ ಏನೋ ಕ್ಯಾಮ್ರಾ ಮುಂದೆ ಹೋದ್ರೆ ಒಂದು ಸ್ವಲ್ಪ ಮುಜುಗರ ಪಟ್ಕೋತಾರ, ನಗು ಬರುತ್ತಂತ ಅವ್ರಿಗೆ. ಅದಕ್ಕೆ ಜಾಸ್ತಿ ಮಾತಾಡಂಗಿಲ್ಲ ಅವ್ರು. ನಾವು ಮಾತಾಡಿ ಮಾತಾಡಂತೀವಿ. ಏನಾಗಿತ್ತು ನಿಮ್ಗೆ? ನಾಚಿಕೆ ಬರ್ತಾನ್ರಿ?
ಇಲ್ಲ, ಬಡವರ ಮಾತಾಡಕ್ಕೆ ಬರಂಗಿಲ್ಲ ನಿಮ್ಗತೆ.
ಹಾಂ ಹಾಂ ನಮ್ಗಾರ ಏನು ಬರ್ತೈತ್ರಿ?
ನಿಮ್ಗೆ ನಿಮ್ಗೆ ಬಡವ ಮಾತಾಡ್ತೀರ, ಅದ್ರಾಗ ಒಂದು ಸ್ವಲ್ಪ ರೂಢ ಆದಂಗೆ ಆಗೈತಿ.
ಹಾಂ ಹಾಂ ನೀವು ರೂಢ ಮಾಡ್ಕೋಬೇಕ್ರಿ ಈಗ.
ಹ್ಞೂ
ನೀವೇ ರೀ ಈಗ ಮೇನ್ ಪಿಲ್ಲರ್.
ಹಾಂ ನೋಡು, ಹಂಗಾದ್ರೆ ಮಾತಾಡ್ತೀನಿ ನಾನು.
ಹಾಂ ರೀ. ನೋಡ್ರಿ,
ಹ್ಞೂ
ಈ ಥರ ಕೈಲೇ ಸಣ್ಣಗೆ ಮಾಡ್ಕೋಬೇಕು.
ಹ್ಞೂ
ಬೇಕಾದ್ರೆ ಎದ್ರಲ್ಲೇನು ಸಣ್ಣ ಮಾಡ್ಬೇಕ್ರಿ ಇದನ್ನ?
ಹ್ಞೂ
ಎದ್ರಲ್ಲೇ ಸಣ್ಣ ಮಾಡ್ಬೇಕ್ರಿ? ಎರ್ಚು ಮನಿ ರೀ.
ಮಿರ್ಚಿ ಮಣಿ ಇರುತ್ತಲ್ಲ, ಅದರಲ್ಲಿ ಇಲ್ಲಿ ಕೈಲೇ ಸಣ್ಣ ಮಾಡ್ಬೇಕು ಇದನ್ನು.
ಹಾಂ ರೀ. ಹಾಂ ತಿಕ್ಬೇಕು ಈಗ ತಿಕ್ಬೇಕೇನ್ರಿ? ಬೆಲ್ಲ ಹಾಕಿನ ತಿಕ್ಬೇಕ್ರಿ ಅದು?
ಈಗ ಸದ್ದ ತಿಕ್ಕಬೇಕು. ಈಗ ತಿಕ್ಕಿ ಸಣ್ಣಾಗಿಂದ ಬೆಲ್ಲ ಹಾಕ್ಬೇಕು.
ಹ್ಞೂ ಹಾಂ ನೋಡ್ರಿ ಹೆಂಗಾಯ್ತು ಸಣ್ಣಗೆ. ಇನ್ನೂ ಸಣ್ಣ ಮಾಡ್ಬೇಕಲ್ರಿ?
ಹ್ಞೂ ಇನ್ನೂ ಭಾಳ ಸಣ್ಣ ಆಗ್ಬೇಕು.
ಓಕೆ, ನಾನು ಹೆಲ್ಪ್ ಮಾಡ್ತೀನಿ ಸಣ್ಣ ಮಾಡಕ್ಕೆ. ಜಾಗ ಸಾಕಾಗ್ಲಿಲ್ಲ, ಮತ್ತು ಮರ ತಗೊಂಡು ಇಲ್ಲಿ ಕೂತಾರ ಈಗ. ಅದನ್ನ ಭಾಳ ಸಣ್ಣಾಗಿ ಮಾಡ್ಬೇಕಲ್ಲ, ಅದಕ್ಕೆ ನಾನು ಒಂದು ಸ್ವಲ್ಪ ಈಗ ಅಡುಗೆ ಮಾಡಬೇಕು. ಹಂಗೆ ಅಡುಗೆ ಮಾಡ್ಕೋತೀನಿ. ಅದನ್ನು ಸಣ್ಣ ಮಾಡಲಿ ಅವರು. ಪೂರಾ ಅದನ್ನ ಎಷ್ಟು ಸಣ್ಣಾಗಿ ಮಾಡ್ಬೇಕು ತೋರಿಸ್ತೀನಿ ಲಾಸ್ಟಿಗೆ ಮಾಡೀನಿ. ನೋಡ್ರಿ, ಎಷ್ಟು ಸಣ್ಣ ಮಾಡ್ಯಾರ ಅಂದ್ರೆ ಅಷ್ಟು ಸಣ್ಣ ಆಗೈತಿ. ಈಗ ಮತ್ತೆ ಬೆಲ್ಲ ಸಣ್ಣ ಮಾಡ್ಬೇಕು ಈಗ. ನೋಡ್ರಿ ಎಷ್ಟು ಸಣ್ಣ ಮಾಡ್ಬೇಕು ನೋಡ್ರಿ. ಎಷ್ಟು ಸಣ್ಣ ಮಾಡ್ತೀವಿ ಅಷ್ಟು ರುಚಿ ಕೊಡ್ತಾನ್ರಿ.
ಹ್ಞೂ ಸಣ್ಣ ಭಾಳ ಸಣ್ಣ ರವಾಗತಿನೇ ಆಗ್ಬೇಕಿದು, ಅಂದ್ರೆ ಚಲೋ ಆಕತಿ.
ಹ್ಞೂ ಹಾಂ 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 ಈಗ ಬೆಲ್ಲನೂ ಸಣ್ಣಗೆ ಮಾಡ್ಕೋಬೇಕು.
ಹ್ಞೂ ಸಣ್ಣಾಗಿ ಮಾಡ್ಬೇಕು ಅದನ್ನು. ಒಂದು ತಟ್ಟಗೆ ಬಾಯಾಗ ಬೆಲ್ಲ ಬರಬಾರ್ದು, ಇದು ಆಗಬಾರ್ದು, ಕಟ್ ಕಟ್.
ಹೌದನ್ರಿ? ಬೆಲ್ಲ ಜಜ್ಜದ ಇಲ್ಲಿ ಇದು ಇರ್ಲಿಲ್ಲ ಅಂದ್ರೆ ಈ ಥರ ಚಾಕುಲೆ ಹಿಂಗೆ ಸಣ್ಣಗೆ ಪೂರ ಸಣ್ಣ ಆಗುತ್ತಾ, ಮೆತ್ತಗೂ ಆಗುತ್ತಾ. ಚಾಕುಲೆ ಈ ಥರ ಸಣ್ಣಾಗಿ ಇದು ಮಾಡ್ಬೇಕು, ಹಿಂಗೆ ಹರ್ಚ್ಬೇಕು. ಈ ಕಡೆ ರೊಟ್ಟಿ ಪಲ್ಯ ಮಾಡಬೇಕು, ಬೆಂಡೆಕಾಯಿ ಪಲ್ಯ ರೊಟ್ಟಿ ಮಾಡ್ತೀನಿ. ದೊಡ್ಡ ಬೆಲ್ಲಕ್ಕೆ ನಿಮ್ಗೆ ಟೇಸ್ಟ್ ನೋಡಿ ಬೇಕಾದ್ರೆ ಹಾಕೋಬೋದು, ಜಾಸ್ತಿ ಬೆಲ್ಲ ಬೇಕಂದ್ರೆ. ಆ ದೊಡ್ಡ ಬೆ ದೊಡ್ಡ ಬೆಲ್ಲ ಒಳಗೆ ಸ್ವಲ್ಪ ತೆಗ್ದಾರ. ಎಲ್ಲ ಪೂರ್ತಿ ಹಿಂಗೆ ಮಿಕ್ಸ್ ಮಾಡ್ಯಾರ ನೋಡ್ರಿ ಬೆಲ್ಲ ಅದು ಹಾಕಿ. ಈಗ ಈ ಪುಟ್ಟಿಗೆ ಇದು ಮಾಡೋದು.
ಹಾಕಿ ಈ ನೆಕ್ಸ್ಟ್ ಏನು ಹಾಕ್ಬೇಕ್ರಿ?
ಶೇಂಗಾರ ಹಾಕೋದು, ಪುಟಾಣಿಯಾರ ಹಾಕೋದು, ಏಲಕ್ಕಿ, ಹ್ಞೂ ಎಲ್ಲ ಏಲಕ್ಕಿ ಸೋಪು ಹಾಕೋದು.
ಹಾಂ, ಎರಡು ಹಾಕೋದು. ಹಾಂ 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 ಇದಕ್ಕೆ ಈಗ ಪುಟಾಣಿ ಮತ್ತು ಶೇಂಗಾ ಎರಡು ಮಿಕ್ಸ್ ಮಾಡಬೇಕು. ಈಗ ನಾವು ಸ್ವಲ್ಪ ಸೋಪು ಜಜ್ಜಿ ಹಾಕಿದ್ರೆ ಸ್ವಲ್ಪ ಸ್ಮೆಲ್ ಬರ್ತದಿಲ್ರಿ, ಘಮ ಘಮ ಅನ್ನತ್ತಿಲ್ರಿ.
ಹ್ಞೂ ಹ್ಞೂ
ಹಾಂ, ಸೋಪು ಮತ್ತು ಏಲಕ್ಕಿ ಜಜ್ಜಿ ಹಾಕ್ಬೇಕು. ಈಗ ಎಲ್ಲ ಕುಡ್ಸಿದ್ದು ಅದಕ್ಕೆ ನಾವು ಏನೇನು ಹಾಕ್ಬೇಕ್ರಿ ಈಗ?
ಈಗ ಸ್ವಲ್ಪ ಸೋಪು, ಏಲಕ್ಕಿ, ಹ್ಞೂ
ಜಜ್ಜಿ ಇಟ್ಕೊಂಡಿದ್ದು ಸೋಪು ಮತ್ತು ಜಜ್ಜಿ ಇಟ್ಕೊಂಡಿದ್ದು ಎರಡು ಏಲಕ್ಕಿ. ಹ್ಞೂ ಮತ್ತು ಈಗ ಇದನ್ನು ಹಾಕಬೇಕು, ಶೇಂಗಾ ಪುಟಾಣಿ.
ಏಲಕ್ಕಿ ಹ್ಞೂ ಶೇಂಗಾ ಪುಟಾಣಿ ಹಾಕು.
ಹಾಂ, ಒಂದು ಸ್ವಲ್ಪ ಸ್ವಲ್ಪ ಶೇಂಗಾ ಪುಟಾಣಿ ಮತ್ತು ಗಸಗಸೆ ಏನ್ರಿ?
ಹ್ಞೂ
ಹಾಂ, ಸ್ವಲ್ಪ ಗಸಗಸೆ. ಹ್ಞೂ ಇದನ್ನೆಲ್ಲ ಹಾಕಿ ಚೆಂದಾಗಿ ಮಿಕ್ಸ್ ಮಾಡಬೇಕು.
ಹ್ಞೂ ಆತು ನೋಡಿ, ರೆಡಿ ಆತು ನೋಡಿ.
ರೆಡಿ ಆತ್ರೆ ನೋಡ್ರಿ.
ಹ್ಞೂ
ನಿಮಗೂ ಟೇಸ್ಟ್ ಮಾಡಿ ಹೇಳ್ರಿ ನೀವು ನೀವು ನೀವೇ ತಿನ್ರಿ,
ನೀ ತಿನ್ನವ.
ನಾ ತಿನ್ರ
ಹ್ಞೂ
ನೋಡಿ ಟೇಸ್ಟ್ ಮಾಡಿ. ಹ್ಞೂ ಮಸ್ತ್ ಆಗೈತೆ ನೋಡ್ರಿ.
ಮಸ್ತಾಗೈತೆ. ಹ್ಞೂ
ನೀವು ಮನ್ಯಾಗ ಮಾಡ್ಕೊಂಡು ತಿನ್ರಿ, ಮಸ್ತ್ ಆಗೈತೆ ಅಂತೀರಿ.
ಹ್ಞೂ
ನೀವು ತಿನ್ರಿ. ಹ್ಞೂ ಹೆಂಗೈತ್ರಿ?
ಹ್ಞೂ ಮಸ್ತ್ ಐತಿ.
ಬೆಲ್ಲನೂ ಕರೆಕ್ಟ್ ಆಗೈತಿ, ಆ ಸೋಪ್ ಬಾಯಾಗ ಸಿಗುತ್ತ, ಮಸ್ತ್ ಐತಿ. ಆಹಾ, ಈ ಸದ್ ಬಿಟ್ರೆ ಎಲ್ಲ ಖಾಲಿ ಮಾಡಿಬಿಡ್ತೀನಿ ನಾನೇ ಈಗ. ಅದಕ್ಕೆ ಎಷ್ಟು ಮಾಡಿಸ್ಕೊಂಡೀನಿ, ಜಾಸ್ತಿ ಮಾಡ್ಸೀನಿ. ಇವತ್ತೇ ಖಾಲಿ ಆಗುತ್ತದು, ಉಳಿದೇ ಇಲ್ಲ ನನ್ನ ಕೈಯಾಗ. ನನಗೆ ಸ್ವೀಟ್ ಅಂದ್ರೆ ಭಾಳ ಇಷ್ಟ. ಪ್ರೇಮು ಸ್ವೀಟ್ ಅಂದ್ರೆ ಇಷ್ಟ ಇಲ್ಲ ಜಾಸ್ತಿ, ಸ್ವಲ್ಪ ತಿಂತಾನ. ನಾನು ಮತ್ತು ನಮ್ಮ ಅತ್ತೆಯವರು ಅವರು ತಿಂತಾರೆ ಜಾಸ್ತಿ ಸ್ವೀಟು, ಅವರು ನಾವೇ ಖಾಲಿ ಮಾಡ್ತೀವಿ. ಓಕೆ, ನಾವು ಬೆಂಡೆಕಾಯಿ ಕೊಯ್ತೀನಿ ಸದ್ದ. ನೋಡ್ರಿ, ಈ ಕಡೆ ಪಲ್ಯ ಮಾಡಕತ್ತೀನಿ, ಈ ಕಡೆ ಮಾದ್ಲಿ ತಿನ್ಕೋತ ಮಸ್ತಾಗಿ ಬಿಟ್ಟೈತಿ ನನಗಂತೂ. ಇದು ಆಯ್ತು. ಈ ಕಡೆ ಬೆಂಡೆಕಾಯಿ ಪಲ್ಯ ಮಾಡತ್ತೀನಿ, ಹಂಗೆ ಫುಲ್ ಎಲ್ಲಿ ಹೀಗೆ ಕಲಸ್ ಹಾಕೋಣ ಅಂತ ಮಾಡೀನಿ. ಕಲಸ್ ಮಾಡಿದ್ರೆ ಏನು ಮಾಡ್ತೀರಿ ಸದ್ದ?
ಮತ್ತೆ ಮಾಡು.
ಶೇಂಗಾ ಸುಲಿ ಹಾಕ್ತಾರ ನಮ್ಮ ಅತ್ತಿಯವರು. ಮಸ್ತ್ ಅಂದ್ರೆ ಮಸ್ತ್ ಆಗೈತಿ, ಭಾರಿ ಅಂದ್ರೆ ಭಾರಿ ಫ್ಯಾಂಟಾಸ್ಟಿಕ್ ಆಗೈತಿ. ನೀವು ಒಂದ್ಸತಿ ಮನ್ಯಾಗ ಟ್ರೈ ಮಾಡ್ರಿ, ನೀವು ಹೇಳ್ತೀರಿ. ಆಲ್ಮೋಸ್ಟ್ ಎಲ್ಲರೂ ಹಳ್ಳಿ ಕಡೆ ಮಾಡ್ತಾರ ಮಾದ್ಲಿ ಜಾಸ್ತಿ. ಇಲ್ಲಿ ಸಿಟಿ ಒಳಗ ಏನ್ ಮಾಡ್ತಾರ ನನಗೆ ಗೊತ್ತಿಲ್ಲ. ಪ್ರೇಮ ಬಂದಾನ ಊಟಕ್ಕ. ಈ ಸದ್ದ ಟೇಸ್ಟ್ ಮಾಡಿ ಹೇಳ್ತಾನ ಮಾದ್ಲಿ ಹೆಂಗ್ ಮಾಡಿ. ನಾನೇ ಮಾಡೀನಿ, ನಾ ಮಾಡೀನಿ ಪ್ರೇಮ.
ನಿಂಗೆ ಮಾಡಕ್ಕೆಲ್ಲ ಬರ್ತೇವ.
ಹಾ ಆಯ್ತು, ಊಟ ಸಮಯ ಈಗ. ತಿಂದು ಹೇಳ ಪಟ್ಟಣ, ಟೇಸ್ಟ್ ಹೇಳ್ಬೇಕು ನನಗೆ.
ಸರಿ.
ಮತ್ತೆ
ಹ್ಞೂ ಹೇಳ ಸೋಗ.
ಕೊಡ್ರಿ ಇಲ್ಲಿ, ಹಾಕಿ ಕೊಟ್ರು ನಾವು ಹೇಳ್ತಾವ.
ಚಮಚ.
ಹೇಳು, ತಿಂದು ಟೇಸ್ಟು ಹೇಳು. ಹಾಂ, ಟೇಸ್ಟ್ ಮಾಡಿ ಹೇಳ ಜಲ್ದಿ. ಹೆಂಗಾಗೈತಿ?
ಹ್ಞೂ, ಚೆನ್ನಾಗಿದೆ.
ಸೇಮ್ ಊರಾಗ ಆದಂಗೆ ಆಗೈತಲ್ಲ, ಮಸ್ತ್ ಆಗೈತಿ.
ಮೊದಲು ಹಿಂಗೆ ಮಾಡ್ತಿದ್ರು, ಸೇಮ್ ಟೇಸ್ಟ್, ಏನು ಫರ್ಕಿಲ್ಲ.
ಹ್ಞೂ ಹ್ಞೂ
ಮೊದಲು ಭಾಳ ತಿಂತಿದ್ದೆ ನಾನು.
ಓಕೆ, ಹೌದಾನ? ಹ್ಞೂ
ಹಬ್ಬ ಹಬ್ಬ ಅಮಾವಾಸ್ಯೆ ಬಂದ್ರೆ ಮಾಡ್ಬಿಡ್ತಿದ್ದೆ ನಮ್ಮ.
ಹ್ಞೂ
ಹ್ಞೂ,
ಊಟ ಮಾಡ್ಬೇಕೀಗ. ಬೆಂಡೆಕಾಯಿ ಪಲ್ಯ ಮಾಡೀನಿ. ತಾತಗಿರಿ ಅದು ಬೆಂಡೆಕಾಯಿ ಪಲ್ಯ, ಬೆಂಡೆಕಾಯಿ ಪಲ್ಯ, ರೊಟ್ಟಿ,
ಮ್ಯಾಲೆ ಚಪಾತಿ ಇಟ್ಟು
ಮ್ಯಾಗ ಚಪಾತಿ ಐತಿ, ಒಳಗೆ ರೊಟ್ಟಿ ಅದ. ಓಕೆ, ಊಟ ಮಾಡಿ ಸಿಗ್ತೀವಿ ಮತ್ತೆ.
ಮಸ್ತ್ ಅಡುಗೆ ಮಾಡ್ಯಾರ ಬರೋದ್ರೊಳಗೆ, ಇನ್ನ ಮಾಡ್ತಾರ. ಹ್ಞೂ ನೋಡ್ರಿ, ಬೆಂಡೆಕಾಯಿ ಪಲ್ಯ ಜೊತೆ ರೈಸ್ನ ಹಿಂಗೆ ಕಲ್ಸ್ಕೊಂಡು ತಿಂದ್ರೆ ಭಾರಿ ಇರುತ್ತೆ. ಅದಲ್ಮ
ಹ್ಞೂ
ಹ್ಞೂ
ಸೂಪರ್.
ಮಸ್ತ್ ಟೇಸ್ಟ್, ನೀವು ಟ್ರೈ ಮಾಡಿರಿ. ಊಟ ಗೀಟ ಎಲ್ಲ ಮಾಡ್ಕೊಂಡೆ ಮಸ್ತಾಗ, ಬಟ್ ತುಂಬ ತಿಂದೆ. ನಮ್ಮ ಕೆಲಸ ಏನು ರೀ, ತಿನ್ನೋದು ಉಣ್ಣೋದು ಕೆಲ್ಸಕ್ಕೆ ಹೋಗೋದು. ವ್ಲಾಗು ಇಷ್ಟ ಆಗೈತೆ ಅನ್ಕೋತೀನಿ ನಿಮಗೆ. ಇಷ್ಟ ಆದ್ರೆ ಲೈಕ್ ಶೇರ್ ಕಮೆಂಟ್ ಮಾಡಿರಿ, ಎಂದಿನಂತೆ ಸಪೋರ್ಟ್ ಮಾಡಿರಿ. ಸಿಗ್ತೀವಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಕಪಲ್ಸ್ ವ್ಲಾಗ್ ಒಳಗೆ ಯಾವುದೂ ವಿಡಿಯೋನೇ ಬಿಟ್ಟಿದ್ದಿಲ್ಲಲ್ಲ, ಯಾಕಂತ ಕೇಳ್ಬೇಡ್ರಿ, ನಮಗೂ ಗೊತ್ತಿಲ್ಲ ಯಾಕೆ ಬಿಟ್ಟಿಲ್ಲ ಅಂತ. ನಾವು ಬಿಟ್ಟಿಲ್ಲ ಆ ಕಡೆ ಅಲ್ಲಿ ಇಲ್ಲಿ ಅದೇ ಯಾಕೆ ಬಿಟ್ಟಿಲ್ಲ ಅಂತ ನಮಗೆ ಗೊತ್ತಿಲ್ಲ. ಅದಕ್ಕೆ ಇವತ್ತು ಬಿಡಾಕತ್ತಿ, ಇವತ್ತು ಅಪ್ಲೋಡ್ ಆಗೈತಿ ಇದು. ಓಕೆ, ಸಿಗ್ತೀವಿ ನೆಕ್ಸ್ಟ್ ವಿಡಿಯೋ ಒಳಗೆ. ಅಲ್ಲಿವರೆಗೂ ನೋಡ್ತಾ ಇರ್ರಿ, ನಗ್ತಾ ಇರ್ರಿ. ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಆಗಿರಿ ಬೇಗ ಬೇಗ. ಸಿಗ್ತೀವಿ ನೆಕ್ಸ್ಟ್ ವಿಡಿಯೋ ಒಳಗೆ. ಅಲ್ಲಿವರೆಗೂ bye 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 ಹ್ಞೂ ಅಯ್ಯೋ ತಿಂದ್ಯಾವ?
bye.
ಹ್ಞೂ ಹ್ಞೂ ಬಾಯ್.
ಚಲೋ ಆಯ್ತಾ? ಹ್ಞೂ ಬಾಯ್.